ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗು ನಾವು ಇಬ್ರು ಅಜ್ಜಿ ನಾನು ಒಂದು ಲಾಂಗ್ ಡ್ರೈವ್ ಹೋಗ್ತಾ, ಲಾಂಗ್ ಅಂತಂದರೆ ಬೇರೆಯವ್ರಿಗೆಲ್ಲ 100-150 ಕಿಲೋಮೀಟ್ರ್ ಇರ್ಬೋದು, ಆದರೆ ನನಗೆ ಅಜ್ಜಿಗೆ ಒಂದು 10 ಕಿಲೋಮೀಟ್ರ್ ಇರೋಂಥ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಅಜ್ಜಿನ ಕರ್ಕೊಂಡು ಹೋಗ್ತೀನಂತ ನನಗೂ ಗೊತ್ತಿರಲಿಲ್ಲ. ಯಾಕೆ ಅಂದರೆ ನಾನು ಹಿಂಗೆ ಬೆಳಗ್ಗೆನೇ ಅಜ್ಜಿಗೆ ಸ್ನಾನ ಮಾಡಿಸ್ದೆ, ನಿನ್ನೆ ನಾಳೆ ಮಾಡಿಸ್ಬೇಕಾಯ್ತು, ಇವತ್ತೇ ಮಾಡಿಸ್ದೆ. ಮಾಡಿಸ್ಬಿಟ್ಟು ಅಜ್ಜಿ ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀನಿ ಅಂತಂದೆ. ಫಸ್ಟು ಬರ್ತೀಯ ಅಜ್ಜಿ ಅಂತಂದೆ. ನಾನು ಬರಲ್ಲಪ್ಪ, ನನಗೆ ಉಸಿರಾಡೋಕ್ಕೆ ಆಗಲ್ಲ, ನನಗೆ ಹೊರ್ಗಡೆ ಎಲ್ಲಿ ಬರೋಕ್ಕಾಗುತ್ತವ ಅಂತು. ಸರಿ ಆಯಿತು ಮನೇಲೇ ಇದು ಮಾಡು ಅಂತ ಟಿಫನ್ ಎಲ್ಲ ಕೊಟ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ಈಚೆಗಡೆ ತಲೆ ಒಣಗಿಸ್ಕೋತಾ ಇತ್ತು. ಅದನ್ನು ಬೇಕಾದ್ರೆ ಹಾಕ್ತೀನಿ ಕ್ಲಿಪ್ಪಿಂಗು. ತಲೆ ಒಣಗಿಸ್ಕೋತಾ ಇತ್ತು. ಸರಿ ಅಂತ ಅಂದ್ಬಿಟ್ಟು ನಾನು ಸೀರೆ ಉಟ್ಕೊಂಡು ಬಂದ, ಸೀರೆ ಉಟ್ಕೊಂಡು ತಲೆ ಒಣಗ್ಸೋಣ ಅಂತ ಅಂದ್ಬಿಟ್ಟು ನಾನು ಈಚೆ ಹೋಗಿದ ತಕ್ಷಣ ನಾನು ನೋಡಿದ ತಕ್ಷಣ ಚಿಕ್ಕ ಮಕ್ಳು ಹಠ ಮಾಡ್ತಾರಲ್ಲ, ಇಲ್ಲ ಇಲ್ಲ ನಾನು ಬರ್ತೀನಿ, ಇಲ್ಲ ಇಲ್ಲ ನಾನು ಬರ್ತೀನಿ ಅಂತೈತೆ. ಯಾಕಜ್ಜಿ ಯಾವಾಗಲೇ ಬರಲ್ಲ ಅಂದೆ ಅಂತ, ನೀನು ಹೋಗ್ತಾ ಇದೆಯಲ್ಲ ಇವಾಗ ನಾನು ಬರ್ತೀನಿ ಅಂತ ಹೇಳ್ತು. ಸರಿ ಆಯಿತು ಅಂತ ಅಂದ್ಬಿಟ್ಟು ಆಮೇಲೆ ಇನ್ನೊಂದು ಕಂಡೀಷನ್ ಏನು ಅಂದರೆ, ಟೂ ವೀಲರಲ್ಲೆಲ್ಲ ಬರಲ್ಲ ಅಜ್ಜಿ, ಕುತ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ತುಂಬಾ ವಯಸ್ಸಾಗ್ಬಿಟ್ಟಿದೆ, ಕುತ್ಕೊಳ್ಳೋಕ್ಕಾಗಲ್ಲ. ನಮಗೆಲ್ಲ ಏನು ಅಂತಂದರೆ ಒಂದೊಂದ್ಸಲಿ ಅಯ್ಯೋ ಯಾಕಿದೀವಪ್ಪ ಏನು ಅಂತ ಒಂದೊಂದ್ಸಲಿ ಎಷ್ಟೇ ಪಾಸಿಟಿವ್ ಆಗಿದ್ರು ಆ ಥರ ಮೈಂಡ್ಸೆಟ್ ಬಂದೇ ಬರುತ್ತೆ. ಆದರೆ ಅಜ್ಜಿಗೆ ಮಾತ್ರ ನಿಜವಾಗ್ಲೂ ಅಪ್ಪ ಅದೆಷ್ಟು ಕಾನ್ಫಿಡೆನ್ಸು, ಅದೆಷ್ಟು ಸೆಲ್ಫ್ ಲವ್ ಅಂತಂದರೆ ಇನ್ನೂ ಇರಬೇಕು, ಇನ್ನೂ ನೋಡಬೇಕು ಅನ್ನೋದು ತುಂಬಾ ಇದೆ. ಚಿಕ್ಕ ಮಕ್ಕಳದು ಹಠ ಎಲ್ಲ ತಪ್ಪಿತು, ಯಾಕೆಂದರೆ ನನ್ನ ಮಕ್ಳಿಗೆ ಇವಾಗ ಅರ್ಥ ಆಗುತ್ತೆ ನಾನು ಏನೇ ಹೇಳಿದ್ರು. ಆದರೆ ಅಜ್ಜಿ ಇವಾಗ ಆ ಸ್ಟೇಜಿಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡ್ತಾಯಿದ್ರು. ಆಮೇಲೆ ಸರಿ ಆಯಿತು ಹೋಗೋಣ ಅಂತ ಅಂದ್ಬಿಟ್ಟು ಅಜ್ಜಿಗೂ ಕೂಡ ಸೀರೆ ಉಟ್ಕೊ ಅಂತ ಹೇಳಿದ್ದೀನಿ. ಅದರಲ್ಲೂ ಒಂದು ಕಂಡೀಷನು, ನಮ್ಮ ಅಮ್ಮಂದು ಸ್ಯಾರಿ ಆಯ್ತಲ್ಲ ಮೊನ್ನೆ ಹಾಕೊಂಡಿತ್ತಲ್ಲ ಅದನ್ನೇ ಹಾಕೋಬೇಕಂತೆ, ಅದು ಕರೆಕ್ಟಾಗಿದೆಯಂತೆ. ಇನ್ನು ಬೇರೆ ಸೀರೆ ಎಲ್ಲ ಹಾಕೊಂಡ್ರೆ ಒಂಥರ ರಫ್ ಅಂತೆ, ಅದನ್ನು ಇದು ಏನೋ ಉಟ್ಕೊಳಕ್ಕಾಗಲ್ವಂತೆ ಅಂತ ಹೇಳ್ತು. ಸರಿ ನಿನಗೆ ಯಾವ್ದು ಬೇಕು ಅದನ್ನು ಹಾಕು, ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಬಾ ಅಂತ ಹೇಳಿದ್ದೀನಿ. ಇವಾಗ ಸೀರೆ ಉಟ್ಕೊಂಡು ಈಚೆಗಡೆ ಕೂತೈತೆ, ಇಬ್ಬರು ಹೋಗ್ತೀವಿ. ಇಬ್ಬರು ಹೋಗ್ಬಿಟ್ಟು ಅಲ್ಲಿ ರಾಯರ ದರ್ಶನ ಮಾಡಿಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದೀವಿ. ಅದೇ ನಾನು ಮುಂಚೆ ಹೇಳ್ದಂಗೆ ಬೇರೆಯವ್ರಿಗೆಲ್ಲ 100-150 ಕಿಲೋಮೀಟ್ರು ಲಾಂಗ್ ಡ್ರೈವ್ ಆದರೆ ನಮಗೆ 10 ಕಿಲೋಮೀಟ್ರ್ ಅಷ್ಟೇ ಲಾಂಗ್ ಡ್ರೈವ್ ಅಂತ ಹೇಳ್ಬೋದು. ಇವತ್ತು ಅಜ್ಜಿ ಜೊತೆ ಹೆಂಗಿರುತ್ತೆ ಇವತ್ತಿನ ದಿನ, ಇವತ್ತಿನ ದಿನ ಅನ್ನೋದಕ್ಕಿಂತ ಒಂದು 2-3 ಅವರ್ ಅಷ್ಟೇ ಹೋಗಿ ಬರೋದಷ್ಟೇ ಅಲ್ವಾ. ಇಷ್ಟನ್ನು ಮಾತ್ರ ನಾನು ವಿಡಿಯೋ ಮಾಡ್ಕೊಳ್ತೀನಿ, ನೋಡ್ತೀನಿ ಆಗುತ್ತಾ ಇಲ್ವಾ. ನಾನೇ ಡ್ರೈವ್ ಮಾಡಬೇಕು, ನಾನೇ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಹೆಂಗಿರುತ್ತೆ ನಮ್ಮ ಅಜ್ಜಿ ರಿಯಾಕ್ಷನ್ ಅಂತ ತೋರಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ದೇವ್ರ ಪೂಜೆ ಮಾಡಬೇಕು, ಚಂದುಗೆ ಲಂಚ್ ಪ್ಯಾಕ್ ಮಾಡ್ಕೋಬೇಕು. ಹಂಗೆ ಕೊಟ್ಬಿಟ್ಟು ಲಂಚನ್ನ, ಆಮೇಲೆ ಡೀಸೆಲ್ ಇಲ್ಲ ಅಂದರು ಮನೆಯವರು, ಅದನ್ನು ಡೀಸೆಲ್ ಹಾಕ್ಸ್ಕೊಂಡು ಅಜ್ಜಿ ನಾನು ಇಬ್ರು ಹೋಗ್ತೀವಿ. ಬನ್ನಿ ಹೋಗೋಣ.
ಅಜ್ಜಿಗೆ ಶುಕ್ರವಾರ ಹೊತ್ತೇ ನಾನು ಸ್ನಾನನ ಮಾಡ್ಸೋದು. ಆದ್ರೆ ಇವತ್ತು ಯಾಕೋ ಒಂಥರ ಅನಿಸ್ತಾ ಇತ್ತು, ಮನುಷ್ಯನೇ ಅನ್ಸುತ್ತೆ ಒಂದಿನ ಎರಡು ದಿನ ಸ್ನಾನ ಮಾಡೋದ್ ಬಿಟ್ರೆ ವಾಸನೆ ಹೊಡಿತೀವಿ ನಾವೇನೆ. ಮುಂದಕ್ಕೆ ವಯಸ್ಸಾಗ್ತಾ ಆಗ್ತಾ ನಮಗೂ ಹಿಂಗೆ ಅನ್ಸ್ಬೋದು, ಅಜ್ಜಿ ಯಾಕೋ ವಾಸನೆ ಅನ್ಸ್ತಾ ಇದೆ ಬಾ ಸ್ನಾನ ಮಾಡಿಸ್ಬಿಡ್ತೀನಿ ಅಂತ ಅನ್ಬಿಟ್ಟು. ಆದ್ರೆ ವಾರಕ್ಕೊಂದ್ಸಲಿ ಮಾಡೋದಲ್ವಾ ಅಜ್ಜಿ, ಎಲ್ಲಂದ್ರೆ ಅಲ್ಲೇ ಮಲ್ಕೊಳ್ತಾರೆ, ಬರೀ ಬಿಸಿಲಲ್ಲೇ ಮಲ್ಕೋತಾರಲ್ವಾ, ಒಳಗಡೆನೆ ಬರಲ್ಲ. ಹಂಗಾಗಿ ಇವತ್ತು ಮಾಡ್ಸೋಣ ಅಂತ ಅನ್ಬಿಟ್ಟು ಮಾಡಿಸ್ತಾ ಇದೀನಿ. ಮಾಡಿಸಿ ತಲೆ ಎಲ್ಲ ನೋಡಿ ನೈಟಿ ಹಾಕಿದೀನಿ. ನೈಟಿ ಹಾಕ್ಬಿಟ್ಟು ಬರಲ್ಲ ದೇವಸ್ಥಾನಕ್ಕೆ ಅಂತ ಹೇಳ್ತಲ್ವಾ, ಹಂಗಾಗಿ ನೈಟಿನೇ ಹಾಕ್ತೀನಿ ಅಂತ ಅನ್ಬಿಟ್ಟು ನೈಟಿ ಹಾಕ್ಬಿಟ್ಟು ತಲೆ ಒರೆಸ್ಕೊಳಕ್ ಕೊಟ್ಬಿಟ್ಟು ಊಟ ತಗೊಂಬರೋಣ ಅಂತ ಒಳಗಡೆ ಹೋಗಿದ್ದೆ. ಸರಿ ಆಯ್ತು ಅಂತ ಅನ್ಬಿಟ್ಟು ಹೊರಗಡೆನೆ ಮಾಡ್ಕೋಬೇಕು, ಬಾತ್ರೂಮ್ ಅಲ್ಲಿ ಸ್ನಾನ ಮಾಡಲ್ಲ, ಹೊರಗಡೆನೆ ಸ್ನಾನ ಮಾಡ್ಕೋಬೇಕು, ಆ ತರ ಅಜ್ಜಿದು ಕೆಲವೊಂದ್ ಕಂಡೀಷನ್. ಅಷ್ಟರಲ್ಲಿ ನಾನು ಕೂಡ ರೆಡಿ ಆಗ್ಬಿಟ್ಟು ಹೋಗೋಣ ಅಂತ ಅನ್ಬಿಟ್ಟು ಯಾಕೋ ತಲೆ ಒಣಗಿರ್ಲಿಲ್ಲ, ಹಂಗಾಗಿ ತಲೆ ಬಚ್ಕೋತಾ ಇದೀನಿ.
ಬಾಯ್ಲಿ. ಏನಜ್ಜಿ ಕೂದ್ಲಿಂಗ್ ಉದುರುತ್ತೆ ನಿಂದು?
ಹ್ಞೂ, ಎಲ್ಲ ಉಂಟು ಹತ್ರ ಹಂಗೆ ಇದ್ದಂಗೆ ಉದುರ್ತವೆ.
ಅದಕ್ಕೆ ಬೋಡ ಮಾಡಿಸ್ಬಿಡ್ಲಾ?
ಹ್ಞೂ, ದೇವಸ್ಥಾನಕ್ಕೆ ಕರ್ಕೊಂಡು ನಡಿ.
ಯಾವ ದೇವಸ್ಥಾನಕ್ಕೆ? ಅಲ್ಲಿ ಮಾಡಲ್ಲ, ಅಲ್ಲಿ ಮಾಡಲ್ಲ.
ಹಾಂ ಹಾಂ
ಅದೇ ಯಡೂರ್ಗ್ ಹೋಗಿದ್ವಲ್ಲ, ಆ ತರ ಹೋಗೋಣ.
ಹಾಂ ಹಾಂ.
ಹಾ ನೋಡು. ಹಾ
ಅಯ್ಯೋ ಪ್ಯಾರ್ಯೋ, ಅದೇನೇ ಕಟ್ಕೊಂಡದೆ. ಟಿವಿ ಚೆನ್ನಾಗಿಲ್ವೇನೋ? ಟಿವಿ ಬೇಕಾದ್ರೆ ಯಾಕೆ
ಟಿವಿ ಯಾರು ನೋಡ್ತಾರೆ ನಮ್ಮ ಮನೇಲಿ? ಯಾರು ನೋಡಲ್ಲ.
ನೋಡಲ್ವಾ? ಹುಡುಗರು ಹಾಕೊಂಡೇ ಇರುವಲ್ಲ ಅವಾಗ.
ಅವರು ಇವಾಗ ಓದೋದ್ರಲ್ಲಿ ಬ್ಯುಸಿ ಅಲ್ವಾ, ಅದಕ್ಕೆ ಯಾರು ನೋಡಲ್ಲ.
ಹ್ಞೂ ಹ್ಞೂ ಬಾ.
ನಡಿ ಬಾಯ್ ಅಜ್ಜಿ, ಬಾಯ್ಲಿ ಒಂದ್ ಫೋಟೋ ತಗೋತೀನಿ, ಬಾಯ್ಲಿ ಬಾಯ್.
ಹ್ಞೂ
ಏ ಕೊಳೆ ನಿಂದಲ್ಲ, ಇಲ್ ಬಾ,
ಹ್ಞೂ
ನಿಂಗ್ ಬಾ, ಹಿಂದೆ ಹಿಂದೆ ಹಿಂದೆ.
ಹಾಂ
ಅಯ್ಯ ಕೈ ಯಾಕೆ ಮುಗಿತ್ಯಾ? ಯಾರಿಗ್ ಮುಗಿತ್ಯಾ? ತೆಗಿ. ಫೋಟೋ.
ಹ್ಞೂ
ಇದ್ರಲ್ಲಿ ನೀರು ಸ್ವಲ್ಪ ಇದೆಲ್ಲ ತಗೊಂಡಿದೀನಿ, ಅಜ್ಜಿ ಕರ್ಕೊಂಡು ಹೋಗ್ತೀನಲ್ಲ ಅಂತ ಹೇಳಿ. ಇದು ಚಂದ ಊಟ ತಗೊಂಡು ಮನೆಯವ್ರಿಗೆ ಒಂದು ಚಿಕ್ಕದು ಇದನ್ನ ಸಲಾಡ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ಇಷ್ಟು ತಗೊಂಡೋಗಿ ಹಂಗೇನೆ ಅಜ್ಜಿ ನಾನು ಹೋಗ್ತಾ ಇದೀವಿ. ಅಜ್ಜಿ ಬಜ್ಜಿ. ಹಾ ಓಕೆ.
Bharat Petroleum. Ensure zero. Diesel, diesel. Please check the amount.
ತೊಳ್ಕೊ ಅಜ್ಜಿ, ಕಾಲ್ ತೊಳ್.
ಹ್ಞೂ.
ಅಜ್ಜಿ ಅಲ್ಲಿ ಮುಂದೆ ಹೋಗೋಣ ಬಾ.
ಇಲ್ಲ.
ಇಲ್ಲಿ ಮೆಟ್ಲಿಳ್ದು ಹೋಗಿ ಶ್ರೀವಲ್ಲಿ ಅವ್ರನ್ನ ದರ್ಶನ ಮಾಡ್ಕೊಂಡ್ ಬರ್ಬೇಕು. ಹಂಗಾಗಿ ಅಜ್ಜಿ ನಿನ್ಗೆ ಇಳಿಯೋದಕ್ಕಾಗೋದಿಲ್ಲ, ಸುಸ್ತಾಗೈತಲ್ವಾ, ನೀನ್ ಇಲ್ಲಿ ಕೂತಿರು, ನಾನು ದರ್ಶನ ಮಾಡ್ಕೊಂಡ್ ಬರ್ತೀನಿ ಅಂದ್ರೆ ಅದ್ ಎಲ್ ಕಳ್ದೋಗ್ಬಿಟ್ಟೈತೆ ಅಂದ್ರೆ ಅಯ್ಯೋ ನನಗೆ ಭಯ ಆಯ್ತು, ಎಲ್ ಕಳ್ದೋಗ್ಬಿಡ್ತಪ್ಪ ಅಂತ. ಆಮೇಲೆ ಸುತ್ತ ಒಂದ್ ರೌಂಡ್ ಹೊಡ್ಕೊಂಡ್ ಬಂದೆ. ಆಮೇಲೆ ಎಲ್ಲೋ ನಮಸ್ಕಾರ ಮಾಡ್ಕೊಂಡ್ ಕೂತಿತ್ತು. ಇವಾಗ ಬಂದಿದ್ದೀನಿ ಬಿಸ್ಲಲ್ವಾ ಅಂತ ಅನ್ಬಿಟ್ಟು ಜ್ಯೂಸ್ ಕುಡಿ ಅಂತ ಅನ್ಬಿಟ್ಟು, ನನಗ್ ಬೇಡ ಬೇಡ ಅಂತ ಆಯ್ತು. ಸೀಬೆಕಾಯಿ ಕೂಡ ತಗೊಂಡೆ, ತಿನ್ಲಿಲ್ಲ. ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ತಿನ್ನೋಣ ಅಂದ್ರು ಬೇಡ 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 ಬೇಡ, ಮನೆಗೆ ಹೋಗೋಣ ಬಾ, ಇನ್ನೊಂದು ಸಾಯಿಬಾಬಾ ಟೆಂಪಲ್ಗೂ ಕೂಡ ಹೋಗ್ಬಿಟ್ಟು ಅಲ್ಲಿ ದರ್ಶನ ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗ್ಬಿಡೋಣ ಬಾ, ಆಮೇಲೆ ಹೋಗಿ ತಿನ್ನೋಣ ಅಂತಂದ್ರು.
ಇದೆಲ್ಲ ಬೇಡ.
ಅಯ್ಯೋ ಅದೆಲ್ಲ ಅಲ್ಲ, ಇವಾಗ ಅಲ್ಲಿ ತಗೊಂಡ್ಬಿಟ್ಟಿದ್ದೀನಿ ನನ್ಗೆ, ನಿಂದೇ ಅದು, ನೀನೇ ಕುಡಿಬೇಕು.
ನೀನು ಕುಡ್ಕೊಂಡು ಕೊಡಪ್ಪ, ಕುಡ್ಕೊಂಡು ಕೊಡಪ್ಪ.
ಅಲ್ಲ ಇದ್ ನೋಡಲ್ಲ ನಂದು. ಅಯ್ಯ ಅಜ್ಜಿ, ನಾ ಎರಡೆರಡು ಕುಡಿಯಕ್ಕಾಗತ್ ನನ್ ಕೈಲಿ, ನೀನೊಂದು ನಾನೊಂದು.
ಬಚ್ಚಿ ಬಚ್ಚಿ ಕುಡ್ಕೊಳ್ಳವ.
ಬೇಡ, ಆಗಲ್ಲ ಆಗಲ್ಲ ಆಗಲ್ಲ.
ಸೀಬೆಕಾಯಿ ತಗೊಂಡಿದ್ನಲ್ವಾ, ಅದನ್ನ ಕಾರಲ್ಲಿ ಇಟ್ಬಿಟ್ಟು ಬರ್ತೀನಿ ಅಜ್ಜಿ, ನೀನು ಹಿಂಗಾಸ್ ಹೋಗು ಅಂತ ಅನ್ಬಿಟ್ಟು ಕಳ್ಸಿದೀನಿ. ನೋಡಿ ಎಷ್ಟು ಬೇಗ ಹೋಗ್ಬಿಟ್ಟು ಹಿಂಗಾಸ್ ನಿಂತೈತಲ್ಲಿ. ಆಮೇಲೆ ಚಿಕ್ಕ ಮಕ್ಳ ತರ ಅಲ್ಲಿ ಹೊಸ್ದಾಗಿ ಇದನ್ನ ಮಾಡಿರೋದು, ಮುಂಚೆ ಎಲ್ಲ ಇರ್ಲಿಲ್ಲ. ಚಿಕ್ಕ ಮಕ್ಳ ತರ ಆಟ ಆಡ್ತಾರದ್ ನೋಡಿ ಇಲ್ಲಿ. ಮಕ್ಳು ಬೇಕು ಇವ್ರು ಬೇಡ, ಇಬ್ರು ಒಂದೇ ತರನೇ. ಇಲ್ಲೋಗಿ ತಲೆ ಮೇಲೆ ನೀರ್ ಹಾಕೊಂಡ್ ಬರ್ತೈತೆ. ಆಮೇಲೆ ಒಳಗಡೆ ಬರ್ಲಿಲ್ಲ ಅಜ್ಜಿ, ತುಂಬಾನೇ ಕ್ಯೂ ಇರುತ್ತೆ, ನಾನ್ ಬರೋದಕ್ ಆಗೋದಿಲ್ಲ ಕಣವ್ವ, ಕ್ಯೂನಲ್ಲಿ ನಿಂತ್ಕೊಂಡು ನೀನ್ ಹೋಗಿದ್ ಬಾ, ಆ ಸ್ವಾಮಿ ಪಾದಕ್ ಬಂದಿದೀವಲ್ಲ ಅಷ್ಟೇ ಸಾಕು ಅಂತಂದ್ರು. ಮೇಲ್ಗಡೆಯಿಂದಾನೇ ಒಂದ್ಸಲಿ ದರ್ಶನ ಮಾಡ್ಕೊಂಡ್ರು. ಹಂಗಾಗಿ ಒಳಗಡೆ ಬರೋದಕ್ ಆಗ್ಲಿಲ್ಲ. ಹಿಂದೆಗಡೆಯಿಂದ ಇವಾಗ ಲೈನ್ ನ ಬಿಟ್ಟಿದ್ದಾರೆ. ಇಲ್ಲೇ ಬಿಟ್ಬಿಡ್ತಾ ಇದ್ರು ಪಕ್ಕದಲ್ಲೇನೆ, ಆದ್ರೆ ಹಿಂದೆಗಡೆಯಿಂದ ಇರೋದಕ್ಕೋಸ್ಕರ ಬರ್ಲಿಲ್ಲ. ಅಜ್ಜಿ ಹತ್ರ ಒಂದ್ ನಾಯಿ ಬಂದ್ಬಿಟ್ಟು ಏನಾದ್ರೂ ಇದೇನೋ ಅಜ್ಜಿ ಕೈಲಿ ಅಂತ ಅನ್ಬಿಟ್ಟು ಕೈನೇ ಹಾಕ್ತಾ ಇತ್ತು. ನನ್ನ ಹತ್ರ ಏನು ಇಲ್ಲ ಕಣಪ್ಪ ಹೋಗು ಅಂತ ಅನ್ಬಿಟ್ಟು ಅಜ್ಜಿನೂ ಅದಕ್ಕೆ ಹೇಳ್ತಾ ಇತ್ತು. ಆಮೇಲೆ ಅಜ್ಜಿ ಏನಜ್ಜಿ ನಾಯಿ ಕೈಲಿ ಕೈನ ಹಾಕಿಸ್ಕೊತಾ ಇದೀಯ, ಎಲ್ ತೊಡಿಯೋದು ಇವಾಗ ಕೈನ ಅಂದ್ರೆ, ಅಯ್ಯೋ ಏನಾಗಲ್ಲ ಬಿಡು, ಅದು ಒಂದ್ ಜೀವ ಅಲ್ವಾ ಅಂತದೆ.
ಅನ್ಸ್ತು ನಿಂಗೆ ದೇವಸ್ಥಾನ ನೋಡಿ?
ಹಾಂ,
ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಹೆಂಗ ಅನ್ಸ್ತು? ಅಲ್ಲಿಂದಾನೆ ಹೇಳು ಹೇಳು, ಏನ್ ಅನ್ಸ್ತು?
ಏನು ಒಳ್ಳೇದೇ.
ಒಳ್ಳೇದನ್ಸ್ತಾ?
ಹಾಂ, ಹ್ಞೂ.
ಚೆನ್ನಾಗಿತ್ತಾ?
ಅದನ್ನು ನೋಡೋಕೆ ಬಳ್ಸೋಕೆ ಬರಲ್ಲ, ಹತ್ತಿ ಬರೋಕ್ಕಾಗಲಿಲ್ಲ. ಅವ್ನು ನಿಧಿ ತುಂಡೆ ಮನ್ಗಿದೆ.
ಅಷ್ಟೇ. ಹೋಗ್ಲಿ ಬಿಡು. ಖುಷಿ ಆಯ್ತಾ ನಿಂಗೆ?
ಹಾಂ ಹಾಂ
ಖುಷಿ ಆಯ್ತಾ ದೇವಸ್ಥಾನ ನೋಡಿ? ಖುಷಿ ಆಯ್ತಾ?
ಹಾಂ
ಪ್ರಸಾದ ತಿನ್ಲೇ ಇಲ್ಲ ನೀನು?
ಹಾಂ.
ಪ್ರಸಾದ
ಯಾವ ಪ್ರಸಾದ?
ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ, ಬಾ ಹೋಗೋಣ ಅಂದ್ರೆ ಬೇಡ ಬೇಡ ಅಂದಲ್ಲ.
ಓ ಇಲ್ದಿಲ್ಲ ಬಾ, ನಾನು ಒಳಗೆ.
ಹ್ಮ್.
ಹಾಂ, ಇರಲಿ ನಡಿ, ಏನು ಬೇಡ. ನೀರು ಕುಡ್ದೆಲ್ಲ ಹಾಕ್ಕೊಂಡು.
ಹೋಗೋಣ.
ಹಾಂ, ನಡಿ.
ಎರಡು ದೇವಸ್ಥಾನ ದರ್ಶನ ಮಾಡ್ಕೊಂಡು ಅಲ್ಲಿಂದ ಹೊರಟ್ ಬಂದ್ವಿ. ಏನು ತರಕಾರಿ ಹೂವ ಏನು ತಗೊಳಕ್ ಆಗ್ಲಿಲ್ಲ, ಯಾಕೆಂದ್ರೆ ಚಿಕ್ಕ ಮಕ್ಳಿಗೆ ಕೈ ಹಿಡ್ಕೊಳ್ತೀವಲ್ಲ ಹಂಗೇನೆ ಹಿಡ್ಕೊಂಡು ಬರ್ಬೇಕು, ಎಲ್ಲಾನು ತಪ್ಪಿಸ್ಕೊಂಡ್ಬಿಡ್ತಾರೇನೋ ಅಂತ ಹೇಳಿ. ಹಂಗಾಗಿ ಅಲ್ಲಿಂದ ಚೆನ್ನಾಗಿ ದರ್ಶನ ಎಲ್ಲ ಮಾಡ್ಕೊಂಡು ಇವತ್ತಿನ ವಿಡಿಯೋ ಇಷ್ಟೇನೆ. ಏನ್ ಅನ್ಸ್ತು ನಿಮ್ಗೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ತುಂಬಾನೇ ಚೆನ್ನಾಗಿತ್ತು. Thank you for watching. Thank you.